ಫ್ರೆಂಡ್ ಒಬ್ಬ ಸಿಕ್ದ, ರೋಡಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದ, ಮಧ್ಯ ರೋಡಲ್ಲೇ ಮಾತಾಡ್ಸ್ಕೊಂಡು ಹೋಗ್ಬೇಕಂತ. ಇವನೇ ನೋಡ್ರಿ. ಬೆಳಗ್ಗೆನೆ ನಮ್ಮ ಅಣ್ಣ ಫೋನ್ ಮೇಲೆ ಫೋನ್ ಮಾಡಿ, ಇವತ್ತೊಂದು ಡ್ರೈವಿಂಗ್ ಇದೆ ಸ್ವಿಫ್ಟ್ ಕಾರಿಗೆ, ವೈಟ್ ಬರ್ಡಿಗೆ ಹೋಗು ಅಂದರು. ಸರಿ ಅಣ್ಣ ಅಂತ ನಾನು ಹೋದೆ. ಹೋಗಿ ಮುದ್ದಿನಕೊಪ್ಪದಲ್ಲಿ ಅವ್ರಿಗೆ ಪಿಕಪ್ ಮಾಡ್ಕೊಂಡು ಸೀದಾ ಪೆಟ್ರೋಲ್ ಬಂಕಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಹೋಗಿ ತರೀಕೆರೆಗೆ ಏನೋ ತಗೋಬೇಕಂತ ಬೇಕ್ರಿಗೆ ಹೋಗಿದ್ರು ಗುರು. ತರೀಕೆರೆಯಲ್ಲಿ ಒಬ್ರನ್ನ ಪಿಕಪ್ ಮಾಡ್ಕೊಂಡು ಸೀದಾ ಇಲ್ಲಿ ಯಾವುದೋ ಒಂದು ಹಳ್ಳಿ ಸೈಡ್ ಕರ್ಕೊಂಬಂದ್ರು. ಅಲ್ಲಿಗೆ ಬಂದು ಅವ್ರು ಏನೋ ಪತ್ರಿಕೆ ಕೊಡೋದಿತ್ತಂತೆ. ಪತ್ರಿಕೆ ಕೊಟ್ಟು ನೆಕ್ಸ್ಟು ಬುಕ್ಕಂ ಬೂದಿ ಅಂತ ಗುರು, ಯಾವ್ದೋ ಊರು. ಅಲ್ಲಿಗೆ ಹೋಗಿ ಅವ್ರೇನೋ ಮನೆಗೆ ಪತ್ರಿಕೆ ಕೊಡಕ್ಕಂತ ಹೋದ್ರು. ನಾನು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಊಟದ ಟೈಮ್ ಆಯ್ತು. ಅಲ್ಲೇ ಊಟ ಮಾಡ್ಕೊಂಡು ಪುಳಿಯೋಗರೆ, ಬೋಂಡ, ಹಪ್ಳ ಎಲ್ಲ ಕೊಟ್ಟಿದ್ರು. ತಿನ್ಕೊಂಡು ಮಸ್ತಾಗಿ ಮತ್ತೆ ಪಯಣ ಶುರು ಆಯ್ತು ಗುರು. ಯಾವ ಕಡೆ ಅಂದ್ರೆ ನಮ್ಮ ಚನ್ನಗಿರಿ ಕಡೆ ಹೊರಟಿದ್ದು. ಅಲ್ಲಿ ನೋಡ್ರಿ ಇಲ್ಲಿ.
ಒಳಗ್ ಮಸ್ತ್ ಜೀಪಿ ಬಂದವ್ ನಿಮ್ ಊರ್ ತನಕ. ಬಡ ಬಡ ಬರ್ರಿ, ಪಟ್ ಪಟ್ ತಗೋರಿ, ಗಾಡಿ ಹೋಗಿದ್ ಹಲಾಳಿ ಮಾಡ್ಕೋಬೇಡ್ರಿ ಕಾಕ.
ಮಸ್ತಾಗಿ ಡೈಲಾಗ್ ಕೊಡ್ಕೊಂಡು ನಮ್ಮ ಕಾಕಣ್ಣ ವ್ಯಾಪಾರ ಮಾಡ್ಕೊಂಡು ಬರ್ತಾ ಇದ್ರು ಗುರು. ನೆಕ್ಸ್ಟ್ ನಲ್ಲೂರಿಗೆ ಬಂದ್ವಿ ಗುರು. ನಲ್ಲೂರಲ್ಲಿ ಬಂದ್ರೆ ಅಡ್ರೆಸ್ ಹುಡುಕ್ತಾ ಇದ್ರು. ಅಡ್ರೆಸ್ ಹುಡುಕಿ ಹೆಂಗು ಹಿಂಗು ಮಾಡಿ ಪತ್ರಿಕೆ ಕೊಟ್ಟು ಅಲ್ಲಿಂದ ಬಂದಿದೆ ನಾವು. ಮತ್ತೆ ಹೊಸದುರ್ಗ ಕಡೆ ಬಂದ್ವಿ ಗುರು. ಅಲ್ಲಿ ಬರೀ ಬೆಟ್ಟ ಗುಡ್ಡಗಳೇ. ಅಲ್ಲಿ ನೋಡ್ರಿ, ಮನೆಗಳಷ್ಟಷ್ಟು ದೊಡ್ಡದಾಗಿ ಕಟ್ಟ್ಯಾರೆ, ಆದ್ರೆ ಟಾರ್ ರೋಡೇ ಇಲ್ಲ, ಹಂಗಿದೆ ಅಲ್ಲಿ, ಬರೀ ಮಣ್ ರೋಡು ಗುರು. ಆಮೇಲೆ ಅವರೇ ಮನೆಯವರು ಟೀ ತಂದು ಕೊಟ್ಟರು. ಬೇಡ ಅಂದ್ರು ಕೇಳಲಿಲ್ಲ, ಕುಡೀರಿ ಕುಡೀರಿ ಅಂದ್ರು. ಹಂಗಾಗಿ ತಂದಿರೋದು ಯಾಕೆ ಬೇಜಾರು ಮಾಡಿಸ್ಬೇಕು ಅವ್ರಿಗೆ ಅಂತ ಹೇಳಿ ಅಲ್ಲಿಂದ ಟೀ ಕುಡ್ಕೊಂಡು ಸೀದಾ ಹೋಗಿದೆ ಲೊಕ್ಕಳ್ಳಿಗೆ ಹೋಗಿದ್ದು. ಅಲ್ಲೂ ಪತ್ರಿಕೆ ಕೊಡೋದಿತ್ತಂತೆ, ಸ್ವಲ್ಪ ಹೊತ್ತಲ್ಲೇ ಕಾಯ್ತಾ ಇದ್ದೆ. ಅಲ್ಲಿಂದ ಹೋಗ್ತಿದ್ದಂಗೆ ಶಿವಮೊಗ್ಗ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಒಬ್ಬ ಫ್ರೆಂಡ್ ಒಬ್ಬ ಸಿಕ್ದ, ರೋಡಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದ, ಮಧ್ಯ ರೋಡಲ್ಲೇ ಮಾತಾಡ್ಸ್ಕೊಂಡು ಹೋಗ್ಬೇಕಂತ. ಇವನೇ ನೋಡ್ರಿ ಫ್ರೆಂಡ್.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಸರಿ ಗುರು, ಬರ್ತೀನಂತ ಹೇಳಿದ್ಮೇಲೆ ಅವನು ರೋಡ್ ಬಿಟ್ಟು ಹೋದ ಆ ಕಡೆ. ಅವ್ನು ದಾರಿ ಕೊಡೋವರೆಗೂ ಅಲ್ಲೇ ಇದ್ದ. ಅದಾದ್ಮೇಲೆ ಈ ಕಡೆ ಶಿವಮೊಗ್ಗ ಕಡೆ ಎಂಟ್ರಿ ಆಗಿ ಅವ್ರಿಗೂ ಡ್ರಾಪ್ ಮಾಡಿ ಸೀದಾ ಅಲ್ಲಿಂದ ನಾನು ಮನೆ ಕಡೆ ಹೋದೆ ಗುರು.